Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ನಾಡಿನ ಸಮಸ್ತ ಜನತೆಗೂ ಕೂಡ ಗಣಪತಿ ಹಬ್ಬ ಅಂದರೆ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು. ಏಕೆಂದರೆ ಮನೆಗಳಲ್ಲೂ ರಸ್ತೆಗಳಲ್ಲೂ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಕೂಡ ಗಣಪತಿಯನ್ನು ಇಟ್ಟು ಪೂಜಿಸ್ತೀವಿ. ಆದರೆ ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಹಬ್ಬವನ್ನು ಆಚರಣೆ ಮಾಡೋದಕ್ಕಾಗೋದಿಲ್ಲ. ಅಂತಹವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾಕೆ ಇಷ್ಟೊಂದು ಮುಖ್ಯ ಅಂದರೆ, ನಮಗೆ ಭಾದ್ರಪದ ಮಾಸದಲ್ಲಿ ಬಂದಿರುವಂಥ ಚೌತಿಯ ದಿನ ಗಣಪತಿಯನ್ನು ಆರಾಧನೆ ಮಾಡುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ವಿಘ್ನ ವಿನಾಶಕ. ಯಾಕಂದರೆ ಎಲ್ಲ ದೇವಾನುದೇವತೆಗಳಿಗಿಂತಲೂ ಮೊದಲು ಪೂಜೆಯನ್ನು ನಾವು ಗಣಪತಿಗೆ ಸಲ್ಲಿಸ್ತೀವಿ. ಯಾಕಂದರೆ ನಾವು ಮಾಡುವಂಥ ಕೆಲಸಗಳು, ನಾವು ಅಂದುಕೊಂಡಿರುವ ಯಾವುದೇ ರೀತಿಯ ಕೆಲಸ, ಮಾನವ ಜೀವನದಲ್ಲಿ ಏನೇ ವಿಘ್ನಗಳು ಬಂದರೂ ಕೂಡ ಅದು ಮೆಟ್ಟಿ ಮುಂದೆ ಹೋಗೋದಕ್ಕೆ ಹಾಗೂ ಆ ಸಮಸ್ಯೆಗಳು ರಿಪೀಟ್ ಆಗದೇ ಇರೋದಕ್ಕೆ ನಾವು ಪ್ರತಿನಿತ್ಯ ಪ್ರತಿ ಈ ಒಂದು ಇಂಪಾರ್ಟೆಂಟ್ ಯಾವುದೇ ಒಂದು ಕೆಲಸವನ್ನು ಕೈಗೆತ್ಕೊಂಡ್ರೂ ಕೂಡ ಗಣಪತಿಯನ್ನು ಪೂಜೆ ಮಾಡ್ತೀವಿ. ಏಕೆಂದರೆ ವಿಘ್ನ ವಿನಾಶಕ ಸ್ವಾಮಿ ಎಲ್ಲವನ್ನು, ಎಲ್ಲ ವಿಘ್ನಗಳನ್ನು ಕೂಡ ದೂರ ಮಾಡಿ ನಮಗೆ ಸಂತೋಷವನ್ನು ಸುಖವನ್ನು ಕೊಡುವಂಥ ಭಗವಂತನಿಗೆ ಈ ದಿನ ಪೂಜಿಸುವಂಥದ್ದು. ಮಕ್ಕಳಿಂದ ದೊಡ್ಡವರ ತನಕ ಎಲ್ಲರೂ ಕೂಡ ನಾವು ಒಂದಲ್ಲ ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳು ಪ್ರತಿನಿತ್ಯ ಪ್ರತಿ ಗಳಿಗೆ ಕೂಡ ಒಂದಲ್ಲ ಒಂದು ಕಲೀತಾ ಇರ್ತೀವಿ. ಇನ್ನು ವಿದ್ಯಾರ್ಥಿಗಳು ಓದ್ತಾ ಇರ್ತಾರಲ್ವ, ಆ ಊರು ಮಕ್ಕಳು ಎಕ್ಸಾಮ್ ಅಟೆಂಡ್ ಮಾಡ್ತಾ ಇರುವಂಥವರು, ಕೆಲಸಗಳು, ಮನೆ ಕಟ್ಟಬೇಕು ಅಂದ್ಕೊಂಡಿರುವಂಥವ್ರು, ಏನಾದರೂ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರುವಂಥವರು, ಪ್ರಾಪರ್ಟಿಗಳನ್ನು ನಾವು ತಗೊಳ್ಬೇಕು ಅಂದ್ಕೊಂಡಿದ್ದೀವಿ, ಹೊಸದಾಗಿ ದುಡ್ಡನ್ನು ಸೇರಿಸ್ತಾ ಇದ್ದೀವಿ ಅಂತ ಅಂದ್ಕೊಳ್ಳುವಂಥವರು, ಹಾಗೆ ಏನೂ ಇಲ್ಲ ನಮ್ಮ ಹತ್ರ ದುಡ್ಡು ಕಾಸು ಏನೂ ಇಲ್ಲ, ಆದರೆ ಬಾಡಿಗೆ ಮನೆಗಳಲ್ಲಿದ್ದೀವಿ, ಸ್ವಂತ ಮನೆ ಯೋಚನೆ ಮಾಡೋದೇ ತಪ್ಪ, ಸ್ವಂತ ಮನೆ ಅನ್ನೋದು ಕನಸು ಕಟ್ಟೋದು ತಪ್ಪ ಅನ್ನೋದು ಕೆಲವೊಬ್ಬರಿಗೆ ಇರುತ್ತೆ. ಯಾವುದು ತಪ್ಪಿಲ್ಲ ಸ್ನೇಹಿತರೆ, ನಾವು ಭಕ್ತಿಯಿಂದ ಸ್ವಾಮಿಯನ್ನು ಕೇಳಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ದಿನ ನೋಡಿ ಈ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ಎಕ್ಸ್ಪೆಷಲಿ ಮನೆಯಲ್ಲಿ ನೆಗೆಟಿವನ್ನು ತೊಲಗಿಸೋದಕ್ಕೆ. ನೆಗೆಟಿವ್ ಅಂದರೆ ಯಾವಾಗಲೂ ಅಷ್ಟೇ, ಯಾರಾದರೂ ಈ ಗಂಡ ಹೆಂಡ್ತಿ ಮಕ್ಕಳು ತುಂಬ ಹಬ್ಬ ಹರಿದಿನಗಳು ಅನ್ನೋದು ನೋಡದೆ ಜಗಳ ಮಾಡುವಂಥದ್ದು, ಕಿರಿಕಿರಿ ಆಗ್ತಾ ಇರುತ್ತೆ, ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ ಅಂಥವರು ಸ್ನೇಹಿತರೆ. ಯಾಕಂದರೆ ನಿತ್ಯ ನಮಗೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅಂಥವರು ಅರಿಶಿಣ ನೀರಿನ ಪರಿಹಾರವನ್ನು ಮಾಡ್ಕೊಳ್ಳಿ, ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಗಣಪತಿಯನ್ನು ಸ್ವಾಮಿ ಪಾರ್ವತೀ ದೇವಿ ಅರಿಶಿಣದಲ್ಲೇ ಮಾಡಿರುವಂಥದ್ದು ಮೊದಲನೆಯದಾಗಿ. ಅದಕ್ಕೆ ಅರಿಶಿಣಕ್ಕೆ ತುಂಬಾ ಪ್ರಾಶಸ್ತ್ಯ ಇದೆ. ಮಂಗಳಕರವಾದ ಎಲ್ಲ ಪೂಜೆಗಳನ್ನು ನಾವು ಮಾಡಬೇಕು ಅಂದರೂ ಎಲ್ಲ ಕಾರ್ಯಗಳಿಗೂ ಕೂಡ ಮುಖ್ಯವಾಗಿ ಅರಿಶಿಣವನ್ನು ನಾವು ತಗೊಳ್ತೀವಿ. ಅಂತಹ ಅರಿಶಿಣದಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ.
ತುಂಬ ಈಸಿಯಾಗಿರುವಂಥದ್ದು ಇದು. ಇಷ್ಟು ಮಾಡಿಕೊಂಡ್ರೆ ಸಾಕು ನೀವು. ನಾನು ಫಸ್ಟೇ ತಿಳಿಸಿದ್ದೆ, ಹಬ್ಬದ ದಿನ ಚಿಕ್ಕದಾಗಿ ಚಿಕ್ಕ ಚಿಕ್ಕ ಪ್ಯಾಕೆಟ್ಟು ನೀವು ಅರಿಶಿಣವನ್ನು ತಗೊಂಡು ಬರೋದು ತುಂಬ ಒಳ್ಳೆಯದು. ಈ ರೀತಿ ತಗೊಂಡು ಬಂದಿರ್ತೀರಲ್ವ, ಲಾಸ್ಟಲ್ಲಿ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ಆದಮೇಲೆ ನೀವು ರಾತ್ರಿ ಮಾಡ್ಕೊಳ್ಬಹುದು. ಇದನ್ನು ಒಂದು ಗಾಜಿನ ಲೋಟದಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಳ್ಳಿ. ಶುದ್ಧವಾದಂಥ ನಾವು ಕುಡಿಯುವಂಥ ನೀರನ್ನು ಅದಕ್ಕೆ ಹಾಕಬೇಕು. ಹಾಕಿಬಿಟ್ಟು ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪನೇ ಅದರಲ್ಲಿ ಜೀರಿಗೆ ತಂದಿರ್ತೀರಲ್ವ, ಜೀರಿಗೆಯನ್ನು ಹಾಕಿಬಿಟ್ಟು ನೀವು ದೇವ್ರ ಮನೆಯಲ್ಲಿ ಗಣಪತಿ ಫೋಟೋ ಅಥವಾ ವಿಗ್ರಹದ ಮುಂದೆ ನೀವು ಏನಾದರೂ ಗಣಪತಿಯ ಹಬ್ಬವನ್ನು ಆಚರಣೆ ಮಾಡುವಂಥವರಾದರೆ ಮನೆಗೆ ಗೌರಿ ಗಣೇಶನನ್ನು ತಂದಿದ್ದರೂ ಕೂಡ ಗಣಪತಿಯ ಮುಂದೆ ಇಡಿ ಸ್ನೇಹಿತರೆ. ಈ ಥರ ಇಟ್ಟಾಗ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಕೇಳ್ಕೊಳ್ಳಿ, ನಮ್ಮ ಮನೆಯಲ್ಲಿ ಈ ರೀತಿ ನೆಗೆಟಿವ್ ಅನ್ನೋದಿದೆ, ಸಂಕಲ್ಪ ಮಾಡ್ಕೊಳ್ತಾ ಇದ್ದೀವಿ ತಂದೆ, ನಿನ್ನ ಸಾಕ್ಷಿಯಾಗಿ ನಮಗಿರುವಂಥ ಸಮಸ್ಯೆಗಳನ್ನು ದೂರ ಮಾಡು, ನಾವು ಹೊಂದಾಣಿಕೆಯಿಂದ ಬದುಕಬೇಕು, ನಮ್ಮ ಮನೆಯಲ್ಲಿ ಒಗ್ಗಟ್ಟಾಗಿ ಬದುಕಬೇಕು, ಪ್ರೀತಿಯಿಂದ ಬದುಕಬೇಕು, ಈ ರೀತಿ ಅವಶ್ಯಕತೆ ಇದೆ. ದುಡ್ಡು ಕಾಸಿನ ವಿಚಾರ ಆಗಿರಬಹುದು, ಅಥವಾ ಮಕ್ಕಳು ಮರಿಗೆ ಮದುವೆ ಮಾಡೋದು, ಅವ್ರಿಗೆ ಬೇರೆ ಇನ್ನೂ ಹೈಯರ್ ಎಜುಕೇಷನ್ ಕೊಡಬೇಕು, ಅದಕ್ಕೆ ದುಡ್ಡು ಹೊಂದಿಸ್ಬೇಕು, ಈ ಥರ ಇರುತ್ತಲ್ವ, ಅದನ್ನು ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ದೇವ್ರ ಮನೆಯಲ್ಲೇ ಈ ಲೋಟವನ್ನು ಇಡಬೇಕು ಸ್ನೇಹಿತರೆ. ನೆನ್ಪಿಟ್ಕೊಳ್ಳಿ, ಇದನ್ನು ನೀವೇನು ಮಾಡಬೇಕು ಮತ್ತೆ ಅಂತ ಕೂಡ ಹೇಳ್ತೀನಿ. ಮಾರನೇ ದಿನ ಅದಕ್ಕೆ ತುಂಬಾ ಶಕ್ತಿ ಅನ್ನೋದು ಬಂದಿರುತ್ತಲ್ವ, ಅದನ್ನು ತಗೊಂಡು ನೀವೇನು ಮಾಡಬೇಕು ಅಂದರೆ ಜೀರಿಗೆನೂ ಇರುತ್ತೆ, ತೊಂದರೆ ಇಲ್ಲ, ಏನೂ ಆಗೋದಿಲ್ಲ, ಸ್ವಲ್ಪನೇ ಹಾಕಿರ್ತೀವಲ್ವ ನಾವು. ನಾವು ಸ್ನಾನ ಮಾಡುವಂಥ ನೀರಿಗೆ ಎಲ್ಲರೂ ಮನೆಯಲ್ಲಿರುವಂಥ ಸದಸ್ಯರು ಎಲ್ಲರೂ ಇರ್ತಾರಲ್ವ, ಅವರುಗಳು ಇದನ್ನು ನೀರಿಗೆ ಹಾಕ್ಕೊಳ್ಳಿ ಸ್ನೇಹಿತರೆ. ಸ್ನಾನದ ನೀರಿಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ದೇಹದಲ್ಲಿರುವಂಥ ಏನೇ ಕಾಯಿಲೆ ಕಸಾಲೆಗಳಿದ್ದರೂ ಕೂಡ ಅದು ಕೂಡ ದೂರ ಹೊರಟೋಗುತ್ತೆ ಅಂತ ಹೇಳಬಹುದು. ಇನ್ನು ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನೀವು ಮುಖ್ಯವಾಗಿ ರಾತ್ರಿ ಇನ್ನೇನು ಮಲಗುತ್ತೀವಿ ಎನ್ನುವಾಗ ನಿಮ್ಮ ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಒಂದು ಪ್ಲೇಟನ್ನು ಇಟ್ಕೊಳ್ಳಿ, ಅದರ ಮೇಲೆ ಒಂದು ಪೇಪರನ್ನು ಹಾಕಿ ಕಲ್ಲುಪ್ಪನ್ನು ಹಾಗೂ ಸಾಸಿವೆಯನ್ನು ತಗೊಳ್ಬೇಕಾಗುತ್ತೆ. ಈ ಪರಿಹಾರಕ್ಕೆ ಸ್ವಲ್ಪ ನೀವು ಕಪ್ಪು ಸಾಸಿವೆಯನ್ನೇ ಹಾಕಿ, ಅದಾದ್ರ ಮೇ ಅದರ ಮೇಲೆ ಇಡೀ ಕಲ್ಲುಪ್ಪನ್ನು ಹಾಕಿ ಒಂದು ಚಿಟಿಕೆ ಚಿಟಿಕೆಯಷ್ಟು ಅರಿಶಿನ ಕುಂಕುಮವನ್ನು ಹಾಕಿ. ಇದೆಲ್ಲವೂ ಶಕ್ತಿದಾಯಕವಾಗಿರುತ್ತೆ. ನಮಗೆ ಯಾರು ಶತ್ರುಗಳಿರ್ತಾರೆ, ಹಿತಶತ್ರುಗಳಿರ್ತಾರೆ, ಅಥವಾ ನಮ್ಮ ಮನೆಯಲ್ಲೇ ನಮ್ಮ ಮನೆಯ ಹೊರಗಡೆ ಈ ಥರ ತುಂಬಾ ಇದ್ದಾಗ ಆ ಶತ್ರುಗಳು, ಆ ನೆಗೆಟಿವ್ ಅನ್ನೋದು ಈ ಸಾಸಿವೆ ತೆಗೆದು ಬಿಸಾಕುತ್ತೆ. ಕಲ್ಲುಪ್ಪು ಅನ್ನೋದು ದುಡ್ಡು ಕಾಸನ್ನು ಆಕರ್ಷಿಸುವಂಥದ್ದು. ಇನ್ನು ಶುಭ ಕಾರ್ಯಗಳು ನಮ್ಮ ಮನೆಯಲ್ಲಿ ನಡಿಬೇಕು ಅಂದರೆ ಅರಿಶಿಣ ಕುಂಕುಮ ಅನ್ನೋದು ಸಹಾಯ ಮಾಡುತ್ತೆ. ಈ ಮೂರೂ ವಸ್ತುಗಳು ಸೇರಿದಾಗ ನಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಇದನ್ನು ನೀವು ಸ್ಟವ್ ಎಲ್ಲ ಕ್ಲೀನಾಗಿ ಒರೆಸಿ ಅದ್ರ ಮೇಲೆ ಇಟ್ಕೊಳ್ಬೇಕಾಗುತ್ತೆ. ಈ ಥರ ಸ್ಟವ್ ಮೇಲೆ ಇಡಿ. ಮಾರನೆಯ ದಿನ ಅದನ್ನು ಕವರ್ ಮೇಲೆ ಇಟ್ಟಿರ್ತೀವಿ, ಅಂದರೆ ಪೇಪರ್ ಮೇಲೆ ಹಾಕಿರ್ತೀವಲ್ವ, ಅದನ್ನು ತೆಗೆದುಬಿಟ್ಟು ಫೋಲ್ಡ್ ಮಾಡಿಬಿಟ್ಟೆ. ಫೋಲ್ಡ್ ಮಾಡಿಬಿಟ್ಟಿದ್ದೆ ನೀವು ತಗೊಂಡೋಗಿದ್ದೆ ಯಾವುದಾದ್ರೂ ಗಿಡಗಳು, ಹಸಿರು ಗಿಡಗಳು ಇರುತ್ತಲ್ವ, ಆ ಕಡೆ ಹಾಕಬೇಕು, ಇನ್ನೊಬ್ಬರು ತುಳಿಬಾರ್ದು. ಇದನ್ನು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಮಾರನೇ ದಿನವೇ ನೀವು ಬೇಗನೆ ತೆಗೆದುಬಿಡಿ, ತೊಂದರೆ ಇಲ್ಲ. ಇದನ್ನು ತೆಗೆದಾಗ ನೀವು ತುಳಿಯದೇ ಇರುವ ಕಡೆ ಗಿಡಗಳ ಹತ್ರ ಹಾಕಬೇಕಾಗುತ್ತೆ. ನಾವು ಯಾರಾದರೂ ತುಳಿದ್ರೆ ನಾವು ಮಾಡುವಂಥ ಕೆಲಸ ಏನು ಪರಿಹಾರಕ್ಕೆ ಅಂತ ಮಾಡಿರ್ತೀವಿ ನೋಡಿ, ಅದು ರಿಸಲ್ಟ್ ಕೊಡೋದಿಲ್ಲ. ಅದಕ್ಕೋಸ್ಕರ ಗಮನದಲ್ಲಿಟ್ಕೊಳ್ಳಿ. ವಿಡಿಯೋವನ್ನು ತುಂಬ ಸ್ಮಾರ್ಟಾಗಿ ಅವ್ರಿಗೆ ಎಷ್ಟು ಇನ್ಫಾರ್ಮೇಷನ್ನು ಇದರಲ್ಲಿ ಒಂದು ಇಲ್ಲಿಡಿ ಅಂತ ಹೇಳ್ತೀವಿ ಅಂದ್ಕೊಳ್ಳಿ, ಅಷ್ಟು ಸಾಕು. ಇನ್ನು ಮುಂದೆ ಅವ್ರಿಗೇನು ಬೇಕಾಗಿರೋದಿಲ್ಲ. ಈ ಥರ ವಿಡಿಯೋ ಪೂರ್ತಿಯಾಗಿ ನೋಡಿರೋದಿಲ್ಲ, ಸಮಸ್ಯೆಗಳು ನಿಮಗೆ ಅದನ್ನು ಯಾವ ರೀತಿ ಹೋಗ್ಲಾಡಿಸ್ಕೊಳ್ಬೇಕು ಅನ್ನೋದು ಮಾಹಿತಿ ಕೂಡ ಗೊತ್ತಾಗೋದಿಲ್ಲ. ಪೂರ್ತಿ ನೋಡಿ ಹೇಳ್ಕೊಳ್ಳಿ ಸ್ನೇಹಿತರೆ, ಅದನ್ನು ಮಾಡಿ ಒಳ್ಳೆಯದಾಗಲಿ.